ಅರುಣೋದಯದಲ್ಲಿ ಎದ್ದು ಮೊರೆಯಿಟ್ಟೆನು, ನಿನ್ನ ವಾಕ್ಯವನ್ನು ನಿರೀಕ್ಷಿಸಿಕೊಂಡಿದ್ದೇನೆ.
ಪ್ರಿಯ ವೀಕ್ಷಕರೇ, ಮುಂಜಾನೆ ಮುತ್ತುಗಳು ಕಾರ್ಯಕ್ರಮಕ್ಕೆ ಬಿಗ್ ಜೆ ಮೀಡಿಯಾ ಪರವಾಗಿ ತಮಗೆಲ್ಲರಿಗೂ ಯೇಸು ಕ್ರಿಸ್ತನ ಅಮೂಲ್ಯವಾದ ನಾಮದಲ್ಲಿ ಸ್ವಾಗತ. ಈ ಸಮಯವು ಆಶೀರ್ವಾದದ ಸಮಯವಾಗಿದೆ. ದೇವರು ಅಮೂಲ್ಯವಾದ ವಾಗ್ದಾನದ ಮೂಲಕ ನಿಮ್ಮನ್ನು ಆಶೀರ್ವದಿಸ್ತಾನೆ ಮತ್ತು ಇವತ್ತು ನಿಮ್ಮನ್ನು ನಡೆಸುವನಾಗಿದ್ದಾನೆ. ಇವತ್ತು ವಾಗ್ದಾನ ವಚನವನ್ನು ಶೇರ್ ಮಾಡೋದಕ್ಕಾಗಿ ನಮ್ಮ ಮಧ್ಯದಲ್ಲಿ ಹಿರಿಯ ಸೇವಕರು ವಿಜಯ ಭಟ್ ಇದ್ದಾರೆ. ಪಾಸ್ಟರ್, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
Amen. Thank you.
ಈ ಮುಂಜಾನೆಯಲ್ಲಿ ವೀಕ್ಷಕರಿಗೆ ಯಾವ ವಾಗ್ದಾನವನ್ನು ನೀವು ಹಂಚಲು ಬಯಸುವರಾಗಿದ್ದೀರಿ?
Praise God. Yes. ಬಹುಶಃ ಪವಿತ್ರಾತ್ಮನು ಆಲೋಚನೆ ಕೊಡ್ತಾ ಇರುವಂತೆ ನಾವು ಪ್ರಸಂಗಿ ಪುಸ್ತಕದ 12ನೇ ಅಧ್ಯಾಯದ ಮೊದಲನೇ ವಚನವನ್ನು ಇವತ್ತಿನ ವಾಗ್ದಾನ ವಚನವಾಗಿ ನಾವು ಧ್ಯಾನಿಸಿಕೊಳ್ಳೋಣ.
ಎಸ್. ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು ಸಮೀಪಿಸುವುದರೊಳಗೆ ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು.
ಆಮೇನ್. ಪ್ರೀತಿಯ ಬಿಗ್ ಜೆ ವೀಕ್ಷಕ ಬಂಧುಗಳೇ, ಈ Morning Pearl ಕಾರ್ಯಕ್ರಮಕ್ಕೆ ತಮ್ಮನ್ನು ಸ್ವಾಗತಿಸ್ತಾ ಇವತ್ತಿನ ಈ ವಾಕ್ಯ ಧ್ಯಾನವನ್ನು ನಾವು ಮುಂದುವರಿಸಿಕೊಂಡು ಹೋಗೋಣ. ಪಾಸ್ಟರಲ್ಲಿ ನೀವೀಗ ಓದಿದ ಹಾಗೆ, ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು ಸಮೀಪಿಸುವುದರೊಳಗಾಗಿ ಯೌವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು. ಆ ದಿನಗಳು ಬರೋಕ್ಕಿಂತ ಮುಂಚೆ ಈ ಕಷ್ಟದ ದಿನಗಳು ಯಾವುದು, ಸಂತೋಷ ಇಲ್ಲ ಅಂತ ಹೇಳುವಂಥ ದಿನಗಳು ಯಾವುದು ಅಂತ ನಾವು ಇಲ್ಲಿ ನೋಡಲಿಕ್ಕೆ ಹೋದರೆ ಮುಂದೆ ಆತನು ವಿವರಿಸ್ತಾನೆ. ಆ ವಿವರಣೆಯಲ್ಲೇ ಇದೆ ಅದು. ಅಂದ್ರೇನು, ಪ್ರಾಯ ಆಗಿ ಕಣ್ಣು ಕಾಣದೆ ಮಬ್ಬಾದಾಗ, ಬೆಳಕು ಕಾಣದಿರುವಂಥ ಸಮಯದಲ್ಲಿ, ಅಂದರೆ ಸೂರ್ಯ ಚಂದ್ರ ಬೆಳಕು, ನಕ್ಷತ್ರಗಳ ಬೆಳಕು ಮಬ್ಬಾಗ್ತದಂತ. ಅದು ಮಬ್ಬಾಗೋದಲ್ಲ, ನಮ್ಮ ಕಣ್ಣು ಮಬ್ಬಾಗೋದು. ಆನಂತರ ಮಳೆ ಮೋಡ ಇದು ಗೊತ್ತಾಗೋದಿಲ್ಲ, ಶರೀರಕ್ಕೆ ಬಲ ಸಾಕಾಗೋದಿಲ್ಲ, ಪ್ರಾಯ ಆಗ್ತದೆ. ಆಮೇಲೆ ಅಲ್ಲಿ ಅಡುಗೆ ಮನೆಯಲ್ಲಿ ಗ್ರೈಂಡಿಂಗ್ ಮಷಿನ್ ತಿರುಗ್ತಾ ಇದ್ದರೂ ಕೇಳೋದಿಲ್ಲ, ಕಿವಿ ಮೊಬ್ಬಾಗ್ತದೆ, ಕಣ್ಣು ಮೊಬ್ಬಾಗ್ತದೆ, ನಮ್ಮ ಜಾಯಿಂಟ್ಸಲ್ಲಿ ಬಲ ಇರುವುದಿಲ್ಲ, ನಡಿಲಿಕ್ಕಾಗೋದಿಲ್ಲ. ಇವೆಲ್ಲ ಒಂದು 60 ವರ್ಷ ದಾಟುವಾಗಿದೆಲ್ಲ ಸ್ಟಾರ್ಟ್ ಆಗ್ತದೆ.
ಆದರೆ ಇವನೇನು ಹೇಳ್ತಾನೆ, ಆ ದಿನಗಳು ಬರುವುದಕ್ಕಿಂತ ಮುಂಚೆ, ಅಂದರೆ ಆ ದಿನ ಬಂದ ಮೇಲೆ ನೀನು ಕರ್ತನ ಹುಡುಕ್ಲಿಕ್ಕೆ ಹೋಗ್ಬೇಡ. ದೇವರ ಬಳಿಗೆ ಬರೋದು ಯಾವಾಗ? ನಾವು ಎಂಡಿಗೆ. ಸಾಮಾನ್ಯವಾಗಿ ನಾನು ಹೇಳೋದು ಕೇಳಿದ್ದೇನೆ, ಕೆಲವರು ಅನುಭವಸ್ಥರು ಹೇಳಿದ ಮಾತನ್ನು ಕೇಳಿದ್ದೇನೆ, ಬೇಸರ ಆಗ್ತದೆ ಹೇಳುವಾಗ. ಯಾರನ್ನು ಕ್ರಿಟಿಸೈಸ್ ಮಾಡಲಿಕ್ಕೆ ನಾನು ಹೇಳೋದಲ್ಲ. ಕರ್ತನಿಗೋಸ್ಕರ ಭಕ್ತಿ ಮಾರ್ಗವನ್ನು ಆರಿಸ್ಕೊಳ್ಳಿ, ರಕ್ಷಣೆ ಹೊಂದಿ ಅಂತ ಹೇಳಿದರೆ ಅದೆಲ್ಲ ರಿಟೈರ್ಮೆಂಟ್ ಆದಮೇಲೆ, ಈಗೆಲ್ಲ ಹೇಳ್ತಾರೆ. 58 ವರ್ಷದ ಮೇಲೆ ನಿಮಗೆ ಕೆಲಸ ಕೊಡಲಿಕ್ಕೆ ಯಾವ ಕಂಪನಿಯನ್ನು ರೆಡಿ ಆಗದಿದ್ದರೆ ದೇವರ ರಾಜ್ಯದಲ್ಲಿ ಏನು ಪ್ರಯೋಜನಕ್ಕೆ ಬರ್ತೇವೆ ನಾವು? ಏನು ದೇವರಿಗಾಗಿ ಏನು ಮಾಡ್ಲಿಕ್ಕೆ ಸಾಧ್ಯ ಇದೆ? ದೇವರಿಂದ ಏನು ಹೊಂದ್ಕೊಳ್ಳಿಕ್ಕೆ ಸಾಧ್ಯ ಇದೆ? ಒಂದು ವೇಳೆ ದೇವರು ನಮಗೆ ಮಾಡಲಿಕ್ಕೆ ಕೊಟ್ಟರು ಸಹ, ಅಥವಾ ದೇವರು ಕೊಟ್ಟಂಥ ಆಶೀರ್ವಾದನ ಅನುಭವಿಸ್ಲಿಕ್ಕಾದ್ರೂ ನಮ್ಗೆ ಇರ್ತದ ಶಕ್ತಿ? ಈಗ ಆಲೋಚನೆ ಮಾಡು, ನಾನು ರಿಟೈರ್ಮೆಂಟ್ ಆದಮೇಲೆ ಈ ವಾಕ್ಯ ಬಿಟ್ಟು ನನಗೆ ರಿಟೈರ್ಮೆಂಟ್ ಆದಮೇಲೆ ದೇವರೇ ನನಗೆ ನಿನ್ನ ಮಹಿಮೆಯನ್ನು ತೋರಿಸೋದೆ, ಕಣ್ಣು ಮೊಬ್ಬಾಗಿದೆ, ಏನು ನೋಡ್ತೀನೋ? ಅಥವಾ ನನಗೆ ಬೇಕನ್ನುವಂಥ ದೊಡ್ಡ ದೊಡ್ಡ ಆಶೀರ್ವಾದ ಕೊಡ್ತಾರೆ, ಎಲ್ಲ ಹೊಟ್ಟೆ ತುಂಬ ತಿನ್ನು ಮಗನೇ ಅಂತ ಕೊಡ್ತಾರೆ. ಏಜ್ ಆಗಿದೆ, ತಿಂದರೆ ಹೊಟ್ಟೆ ಕಂಟ್ರೋಲ್ ಆಗೋದಿಲ್ಲ, ಕೊಟ್ಟರೆ ಏನು ಪ್ರಯೋಜನ? ಅಥವಾ ಆ ಸಮಯದಲ್ಲಿ ನನಗೆ ಬಹಳ ಆರ್ಥಿಕವಾದ ಆಶೀರ್ವಾದವನ್ನು ಕೊಡ್ತಾರೆ, ತೊಗೊಂಡೋಗಿ ಎಲ್ಲ ಅದು ಬೇಕಾ ತೊಗೊಳಿತು, ನನಗೇನು ತೊಗೊಂಡೋಗ್ಲಿಕ್ಕೆ ಆಗ್ತದೆ, ನನಗೆ ನಡೀಲಿಕ್ಕೆ ಆಗೋದಿಲ್ಲ. ಇಲ್ಲಿ ಹೇಳುವಂಥ ವಿಷಯ ಏನಂದರೆ, ನಿನ್ನ ಈ ಭೂಲೋಕದ ಶರೀರ ಹೊರಗಿನಿಂದ ಯಾವುದನ್ನೂ ಮಾಡಲಿಕ್ಕೆ, ಪಡ್ಕೊಳ್ಳಿಕ್ಕೆ, ಅನುಭವಿಸಲಿಕ್ಕೆ ಆಗಲಾರ್ದಂಥ ಕಾಲ ಬಂದಾಗ ನೀನು ಅಯ್ಯೋ ದೇವರೇ ನನ್ನನ್ನು ಕಾಪಾಡು, ನನಗೆ ಸಹಾಯ ಮಾಡು ಅಂತ ನೀನು ಆಗ ಕೊರಗೋದಕ್ಕಿಂತ, ಈಗ ನೀನು ಯೌವನಸ್ಥನಾಗಿರುವಾಗ, ಅಂದ್ರೇನು, ನಿನ್ನ ಜೀವದ ಎಲ್ಲ ಇನ್ನೂ ಫುಲ್ ಪೊಟೆನ್ಷಿಯಲ್ ಇರುವಾಗ, ನಿನ್ನ ಇಡೀ ಅಂಗಾಂಗಗಳು ಸಮರ್ಥವಾಗಿ ಪೂರ್ಣ ಶಕ್ತಿಯಿಂದ ಕಾರ್ಯನಿರ್ವಹಿಸುವ ಕಾಲದಲ್ಲಿ ಆಗ ನಿನ್ನ ದೇವರನ್ನು ಆತಕೋ, ಆಗ ನೀನು ದೇವರಲ್ಲಿ ನಂಬಿಕೆ ಇಡು, ಆಗ ನೀನು ಕರ್ತನಾದ ಯೇಸುವನ್ನು ಅಂಗೀಕರಿಸಿ ರಕ್ಷಣೆಯನ್ನು ಹೊಂದಿಕೋ, ಆಗ ನೀನು ಪರಲೋಕದ ಬಲವನ್ನು ಹೊಂದಿಕೋ. ಆ ಬಲದಲ್ಲಿ ನಿನ್ನ ಈ ಲೋಕದ ಈ ಜೀವನದ ವಿಷಯಗಳನ್ನು ಸೆಟ್ಲ್ ಮಾಡ್ಕೋ. ಅದು ಭೂಮಿಯ ಮೇಲೆ ದೇವರು ಅಪೇಕ್ಷಿಸುವಂಥ ಮಹೋನ್ನತವಾದ ಜೀವನವನ್ನು ನಡೆಸಲಿಕ್ಕೆ ಸಾಧ್ಯ ಇದೆ. ಆಗ ನಿನ್ನಲ್ಲಿ ದೇವರ ಕಾರ್ಯ ನಡೆಯೋದನ್ನು ಲೋಕ ನೋಡ್ಲಿಕ್ಕೆ ಸಾಧ್ಯ ಇದೆ. ನೀನು ಅನುಭವಿಸ್ತಿರುವಂಥ ಆ ದೈವಿಕವಾದ ಆಶೀರ್ವಾದಗಳನ್ನು ಲೋಕ ನಿನ್ನಲ್ಲಿ ನೋಡಿದಾಗ ಹೌದು, ನಿಜವಾಗಿ ಇದು ದೇವರು ಮಾಡಿದ್ದಂತ ಕಾಣ್ತದೆ. ಎರಡನೇದಾಗಿ, ನಾವು ಯಾವಾಗ ಆ ಕಾಲದಲ್ಲಿ ಇದನ್ನು ಪಡ್ಕೊಳ್ತೇವೋ ಆಗ ನಾವು ಮುದುಕರಾಗ್ತೇವೆ ಅಂತ ಬಂದಾಗ, ಅಂದರೆ ಕಣ್ಣು ಮೊಬ್ಬಾಯಿತು, ಕಿವಿ ಕೇಳ್ತಾ ಇಲ್ಲ, ನಡಿಲಿಕ್ಕೆ ಆಗ್ತಾಯಿಲ್ಲ ಅನ್ನುವಾಗ ದೇವರು ಉದ್ದೇಶ, ದೇವರ ನನ್ನ ಜೀವನದ ಇಟ್ಟಂಥ ಪ್ಲ್ಯಾನ್ ಕಂಪ್ಲೀಟ್ ಮಾಡಿ ನಿಂತಿರ್ತೇನೆ ನನಗೆ. ಆಗ ನಂಗೆ ಧೈರ್ಯವಾಗಿ ಹೇಳಿದ್ದು ಸ್ವಾಮಿ ಪೌಲನು ಹೇಳಿದಾಗೆ, ನನ್ನ ಓಟವನ್ನು ಕಡೆಗಾಣಿಸಿದ್ದೇನೆ. ನನಗೀಗ ನೆಕ್ಸ್ಟ್ ಇರೋದೇನು ಗೊತ್ತಾ, ಕೆಲಸ ಮಾಡಲಿಕ್ಕಿಲ್ಲ, ನೆಕ್ಸ್ಟ್ ಇರೋದು ನನಗೀಗ ಆ ಜಯಮಾಲೆ ಹೊಂದಲಿಕ್ಕಿದೆ, ನನ್ನ ರಿವಾರ್ಡ್ ಪಡ್ಕೊಳ್ಳಿಕ್ಕಿದೆ. ಎಷ್ಟೊಂದು ಸಂತೋಷಕರವಾಗಿ ಜೀವನ ಮುಗಿಸುವುದು. ಈ ಕಾರಣದಿಂದ ಪ್ರೀತಿಯ ದೇವಜನರೇ, ಇವತ್ತು ಲೋಕ ಹೇಗಿದೆ ಅಂದರೆ, ಒಂದು ರೀತಿಯಲ್ಲಿ ಈ ಆತ್ಮಿಕ ವಿಷಯಗಳು, ಭಕ್ತಿ ಮಾರ್ಗ ಅನ್ನುವಂಥದ್ದನ್ನು ಯಾವ ಗಣನೆಗೆ ತೆಗೆದುಕೊಳ್ಳಲಾರದಂಥ ಪರಿಸ್ಥಿತಿ, right from childhood to old age. ಇದು ಬೇಕಂತ ಇಲ್ಲವೇ ಇಲ್ಲ ಅನ್ನೋ ಮಟ್ಟಿಗೆ ನಾವು ನಡೆಯುವಂಥ ಕಾಲದಲ್ಲಿದ್ದೇವೆ. ಆದರೆ ಇದು ಎಷ್ಟೇ ಮಾಡಲಿ, ಈ ಲೋಕದ್ದು ಎಂಡಾಗ್ತದೆ. ಇದು ಯಾವುದು ಪರಲೋಕಕ್ಕೆ ಬಾಧ್ಯ ಮಾಡುವಂಥ ವಿಷಯಗಳಲ್ಲ. ಆದರೆ ಸರಿಯಾದ ಸಮಯಕ್ಕೆ ನಾವು ಆತ್ಮಿಕ ಮಾರ್ಗವನ್ನು ಆರಿಸಿಕೊಂಡ್ರೆ ಈ ಲೋಕದಲ್ಲಿಯೂ ಪರಲೋಕದಲ್ಲಿಯೂ ಇಹಪರಗಳಲ್ಲಿಯೂ ಜೀವ ವಾಗ್ದಾನವನ್ನು ಅನುಭವಿಸುವಂಥ ಕೃಪೆಯ ದೇವರು ಕೊಡ್ತಾರೆ.
ಎಸ್
ಸೊ ಹಾಗಾಗಿ ನಾನು ನಮ್ಮ ಜನರಿಗೆ ನಾನೊಂದು ಆಳದಿಂದ ನಾನು ಹೇಳುವಂಥ ವಿಷಯ, ನನಗೆ ಎಷ್ಟೋ ಸಾರಿ ನನಗಾಗಿದ್ದಿದೆ. ನಾನು ಈ ನಂಬಿಕೆಯನ್ನು ಕಲಿಯುವಾಗ ನನಗೆ 25 ವರ್ಷ. ನನ್ನ ಮನಸ್ಸಿಗೆ ಆಗ್ತಿದ್ದು, ಯಾಕೆ ಇನ್ನೊಂದು ಸ್ವಲ್ಪ ಬೇಗ ಗೊತ್ತಾಗಿದ್ರೆ ಒಳ್ಳೆ ಇತ್ತಲ್ಲ, ಎಷ್ಟೋ ವಿಷಯ ನಾನು ಕಳ್ಕೊಂಡೇನಲ್ಲ. ಇವತ್ತು ಅದೇ ಮಾತನ್ನು ನಾನು ನನ್ನ ಪ್ರಿಯರಿಗೆ ಹೇಳ್ತೇನೆ, ನಿಮ್ಮ ಯೌವನ ಕಾಲದಲ್ಲಿಯೇ ಆ ಸೃಷ್ಟಿಕರ್ತನನ್ನು ಅಂಗೀಕರಿಸಿ, ಸ್ಮರಿಸಿ, ಆತನ ವಾಗ್ದಾನಗಳು ಆತನ ಆಜ್ಞೆಗಳಿಗನುಸಾರವಾಗಿ ನಡೆದು ಆತ ನಿಮಗೋಸ್ಕರ ಇಟ್ಟಿರುವಂಥ ಮೇಲನ್ನು ಅನುಭವಿಸಿ. ಹಲ್ಲೆಲೂಯ. ಸೊ ಪಾಸ್ಟರ್, ಈ ವಿಷಯದಲ್ಲಿ ನೀವು ಕೆಲವೊಂದು ಆಲೋಚನೆಗಳು ನಮ್ಮ ಪ್ರಿಯರಿಗೆ ಹೇಳಿದರೆ ಚೆನ್ನಾಗಿರ್ತದೆ,
ಎಸ್, ಇದು ಬಹಳ ಪ್ರಾಮುಖ್ಯವಾದಂಥ ಒಂದು ಸಂಗತಿಯಾಗಿದೆ ಪ್ರಿಯ ವೀಕ್ಷಕರೇ. ಸೃಷ್ಟಿಕರ್ತನು ಮೊದಲನಾಗಿ ಸೃಷ್ಟಿಕರ್ತನಿಗೆ ನಾವು ನಮ್ಮ ಮಕ್ಕಳನ್ನು ಕೊಡೋದು ಬಹಳ ಪ್ರಾಮುಖ್ಯವಾದದ್ದು.
ಬಹಳ ಪ್ರಾಮುಖ್ಯ ಇದೆ.
ನಮ್ಮ ಮನೆಯಲ್ಲಿ ಇಬ್ಬರಾಗಲಿ ಮೂವರಾಗಲಿ ಎಷ್ಟು ಮಕ್ಕಳಿದ್ದರೂ ಕೂಡ ನಮ್ಮ ಮಕ್ಕಳನ್ನು ಅವರು ಬೆಳೆದು ಬರುವಂಥ ಸಮಯದಲ್ಲಿ ಸೃಷ್ಟಿಕರ್ತನ ಸೇವೆಗಾಗಿ, ಸೃಷ್ಟಿಕರ್ತನ ಈ ಲೋಕದಲ್ಲಿ ನೋಡಿ ನಾನು ಹೇಳಲಿಕ್ಕೆ ಬಯಸ್ತೇನೆ, ಅನೇಕರಿಗೆ ಒಂದು ಪ್ರಶ್ನೆ ಇರ್ಬೋದು, ಮಕ್ಕಳನ್ನು ನಾವು ಸೇವೆಗೆ ಕೊಟ್ಟರೆ ಹೇಗೆ ಎಂಬುದಾಗಿ, ಸಂಪಾದನೆ ಹೇಗೆ ಎಂಬುದಾಗಿ. ಇವತ್ತೊಂದು ಸರ್ಕಾರ ಆಗಲಿ ಒಂದು ಕಂಪನಿ ಆಗಲಿ ಟೈಮ್ಗೆ ಒಂದು ವೇಳೆ ಆ ಸೇವಕನಿಗೆ ಒದಗಿಸುವುದಾದರೆ ಸೃಷ್ಟಿಕರ್ತನೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಅಲ್ವಾ?
ಎಸ್
ಈ ಭೂಮಿ ಆತನದು, ಪರಲೋಕ ಆತನದು, ಎಲ್ಲವನ್ನು ಸೃಷ್ಟಿ ಮಾಡಿದಂಥ ದೇವರು ಖಂಡಿತವಾಗಲೂ ಕೂಡ ಆತನ್ನು ಸೇವೆ ಮಾಡುವವರನ್ನು ಗೌರವಿಸ್ತಾನೆ.
ಎಸ್.
ಯಾಕೆ ಯೇಸು ಹೇಳಿದ್ದಾನೆ, ಯಾವನಾದ್ರೂ ನನ್ನ ಸೇವೆ ಮಾಡಿದರೆ ತಂದೆವನಿಗೆ ಬಹುಮಾನ ಕೊಡ್ತಾನೆ.
ಅಲ್ಲಿ ಸೇವೆ ಅಂದರೆ ಇದು ಫುಲ್ ಟೈಮ್ ಪ್ರೀಚಿಂಗ್ ಇರಬೇಕಂತಿಲ್ಲ.
ಫುಲ್ ಟೈಮ್ ಕರೆಕ್ಟ್, ಹೌದು. ನೋಡಿ, ಡ್ಯಾನಿಯಲ್ನ ಎಕ್ಸಾಂಪಲ್ನ ಬೆಸ್ಟ್ ನಾವು ತಗೊಳ್ಳೋದಾದರೆ ಅನೇಕ ಸತ್ಯವೇದದಲ್ಲಿ ಯೌವನಸ್ಥರು ದೇವರಿಗೆ ವೈರಾಗ್ಯವುಳ್ಳವರಾಗಿ ಕೆಲಸ ಮಾಡಿದ್ರು.
ಡ್ಯಾನಿಯಲು, ಯೋಸೇಫು. ಎಸ್ ಎಸ್
ದಾನಿಯೇಲನ್ನು ನೋಡ್ತಿದ್ದೇವೆ, ಯೆರೂಸಲೇಮಿನಿಂದ ಆತನು ಸೆರೆಗೆ ಒಯ್ಯಲ್ಪಡ್ತಾನೆ ಬ್ಯಾಬಿಲೋನಿಗೆ. ಈಗ ದಾನಿಯೇಲನಿಗೆ ಅಲ್ಲಿ ಅವನ ಪ್ಯಾರೆಂಟ್ಸ್ ಇಲ್ಲ, ಸ್ನೇಹಿತರಿಲ್ಲ, ಅವನ ಬಂಧು ಬಳಗಿಲ್ಲ. ಒಬ್ಬ ಯಹೂದ್ಯನು ಅನ್ಯ ದೇಶದಲ್ಲಿ ಬ್ಯಾಬಿಲೋನ್ನಲ್ಲಿ ಅವನು ದೇವರಿಗೋಸ್ಕರ ವೈರಾಗ್ಯವಾಗಿ ನಿಂತನವನು.
ಅವನಿಗೆ ಚರ್ಚು ಇಲ್ಲ, ಪಾಸ್ಟ್ರು ಇಲ್ಲ,
ಯಾರಿಲ್ಲ. ಅವನಲ್ಲಿ ಪ್ರಶ್ನೆ ಬರ್ಬೋದಿತ್ತಲ್ಲ, ನಾನು ಯಾಕೆ ದೇವರ ಸೇವೆ ಮಾಡಬೇಕು, ಯಾಕೆ ನನಗಿಂಥ ಒಂದು ಸೋಲು, ನಾವ್ಯಾಕೆ ಯುದ್ಧದಲ್ಲಿ ಸೋತು? ನಾವು ನೋಡ್ತೇವೆ ನೆಬೂಕದ್ನೆಚ್ಚರನು ಏನು ಮಾಡಿದ್ದಾನೆ, ಯುದ್ಧ ಮಾಡಿ ಸೆರೆಗೆ ತಂದಿದ್ದಾನೆ ಎಂಬುದಾಗಿ. ಆದರೆ ನೋಡ್ತೇವೆ, ಅಲ್ಲಿ ಕೂಡ ನೋಡ್ತೇವೆ, ಒಬ್ಬ ಯೌವನಸ್ಥನು ವೈರಾಗ್ಯವುಳ್ಳವನಾಗಿ ದೇವರಿಗೋಸ್ಕರ ಲೈಟಾಗಿ ನೋಡ್ತೇವೆ ಅಲ್ವಾ.
ಆಮೇನ್.
ಆ ಬ್ಯಾಬಿಲೋನಿಗೆ ಒಂದು ಲೈಟಾಗಿ, ಒಂದು ಕ್ಯಾಂಡಲ್ ಆಗಿ, ದೀಪವಾಗಿ ಪ್ರಕಾಶದ ನೋಡ್ತಿದ್ದೇವೆ. ಆ ಬ್ಯಾಬಿಲೋನಿ ಯೋಸೆಫನನ್ನು ತಗೊಳ್ಳಿ, ದಾವೀದನನ್ನು ತಗೊಳ್ಳಿ ಅಲ್ವಾ, ಎಲ್ಲ ಯೌವನಸ್ಥರನ್ನು ತಗೊಳ್ತಾರೆ.
ಯೋಸೆಫ್ನು ಹಾಗೆ. ಎಸ್,
ಮತ್ತು ಆ ಯೌವನಸ್ಥರಲ್ಲಿ ಒಂದು ಏನಿತ್ತೆಂದರೆ ಪ್ರತಿಷ್ಠೆ ಇತ್ತು, ಕಮಿಟ್ಮೆಂಟ್, ಪ್ರತಿಷ್ಠೆ ಅಲ್ವಾ.
ಹೌದು,
ಅಲ್ಲಿ ನೋಡ್ತಿದ್ದೇವೆ ನೋಡಿ, ಅಲ್ಲಿ ಅವರು ಬ್ಯಾಬಿಲೋನ್ನ ಯಾವುದೇ ಕೂಡ ಆಚರಣೆ ಆಗಲಿ, ಪದ್ಧತಿ ಆಗಲಿ, ಆ ಟ್ರೆಡಿಷನ್ ಅವರು ಫಾಲೋ ಮಾಡಲಿಕ್ಕೆ ಅಲ್ಲಿ ಹೋಗಲಿಲ್ಲ.
ಪ್ಯಾಷನೇಟ್ ಆಗಿದ್ರು ಅವರು,
ಅವರಷ್ಟು ಆ ದೇವರನ್ನು ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ಅವರು ಆನರ್ ಮಾಡ್ತಿದ್ರು.
ವೈರಾಗ್ಯವುಳ್ಳವರಾಗಿ.
ನೋಡಿ, ಇವನ್ನ ಅವರು ಬೆಂಕಿಗೆ ಹಾಕಲ್ಪಟ್ಟಾಗ ಕೂಡ ಅವರಲ್ಲಿದ್ದಂಥ ಆ ಒಂದು ಸಮರ್ಪಣೆ, ಆ ಒಂದು ಡೆಡಿಕೇಶನ್, ಒಂದು ಪ್ರೀತಿ ಏನಂತ ಹೇಳಿದ್ರೆ, ನೆಬೂಕದ್ನೆಚ್ಚರನು ಕೇಳ್ತಾನೆ, ನನ್ನ ಕೈಯಿಂದ ನಿಮ್ಮನ್ನು ಬಿಡಿಸಲು ಶಕ್ತನಾದವನು ಯಾರಿದ್ದಾನೆ, ಯಾರು ನನ್ನ ಕೈಯಿಂದ ನಿಮ್ಮನ್ನು ಬಿಡಿಸ್ತಾರೆ?
ಯಾರಿದ್ದಾರೆ?
ಅದಕ್ಕೆ ಅವರು ಕೊಟ್ಟಂಥ ಉತ್ತರ ಏನಂದರೆ, ಅರಸನೇ ನಿನಗೆ ಇದೊಂದು ಮಾತು ತಿಳಿದಿರಲಿ, ಒಂದು ವೇಳೆ ದೇವರು ನಮ್ಮನ್ನು ರಕ್ಷಿಸದಿದ್ದರು ಏನು ಮಾಡ್ತಿದ್ದೆ, ನಾವು ನಿನ್ನ ವಿಗ್ರಹಕ್ಕೆ ಮಾಡೋದಿಲ್ಲ.
ನೀನು ಮಾಡಿದ ಹೇಳಿದ್ರೆ ಮಾಡೋದಿಲ್ಲ.
ಆದರೆ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ, ಇವತ್ತು ಯೌವನಸ್ಥರನ್ನು ನಾವು ಕರ್ತನ ಕಾರ್ಯಗಳಿಗೆ ಸಮರ್ಪಿಸಿಕೊಡೋದಾದರೆ, ಅವ್ರಿಗೋಸ್ಕರ ಪ್ರಾರ್ಥನೆ ಕೊಡೋದಾದರೆ, ಖಂಡಿತವಾಗ್ಲೂ ಯೌವನ ಪ್ರಾಯದಲ್ಲಿ ದೇವರವರನ್ನು ಬಲವಾಗಿ ಉಪಯೋಗಿಸ್ತಾನೆ, ದೇವರಿಗೋಸ್ಕರ ಅವರು ದೊಡ್ಡ ಕಾರ್ಯವನ್ನು ಮಾಡುವವರಾಗಿದ್ದಾರೆ.
ಆಮೇನ್, ಆಮೇನ್. ಕರ್ತನಲ್ಲಿ ಪ್ರಿಯರೇ, ಇವತ್ತಿನ ಈ ಆಲೋಚನೆಯಲ್ಲಿ ನಾವಿಷ್ಟೇ ತಿಳ್ಕೊಳ್ಳೋಣ. ಈ ಭಕ್ತಿ ಮಾರ್ಗ ಅನ್ನುವಂಥದ್ದನ್ನು ಪೋಸ್ಟ್ಪೋನ್ ಮಾಡೋದು ಬೇಡ. ಇದೇ ಸುಪ್ರಸನ್ನತೆ ಸಮಯ, ಇದೇ ರಕ್ಷಣೆಯ ದಿನ ಎಂಬುದಾಗರಿತು ಹಿಂದೆ ಅದನ್ನು ಆರಂಭಿಸೋಣ. ನಾಳೆಗೆ ಅಂತಿಟ್ಟರೆ ನಾಳೆ ನಾವು ಇರ್ತೇವೋ ಇಲ್ಲವೋ ನಮಗೆ ಗೊತ್ತಿಲ್ಲ. ಈ ಕ್ಷಣ ನಾವು ಜೀವದಿಂದಿರುವಾಗಲೇ ಇದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಇನ್ನೊಂದು ಆಲೋಚನೆಯೊಂದಿಗೆ ಇನ್ನೊಂದು ದಿವಸ ನಿಮ್ಮ ಒಬ್ಬಳೇ ಬರ್ತೇವೆ. ಅಲ್ಲಿವರೆಗೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ ಇದುವೇ ಇದುವೇ.
ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ.